ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಬಂದು ಗೌರಿ ಹಬ್ಬ, ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ನಿಮ್ಮೆಲ್ಲರಿಗೂ ಅಂತ ಕೇಳ್ಕೊತೀನಿ. ಇವಾಗ ನಾನು ಸಾಯಂಕಾಲದ ಮೇಲೆ ಅಂದರೆ ನಾಲ್ಕು ಗಂಟೆ ಆಗಿದೆ, ಇವಾಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಿನ್ನೆ ಏನು ಪ್ರಿಪೇರ್ ಮಾಡಿ ಇಟ್ಕೊಂಡಿರಲಿಲ್ಲ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು, ಹೆಣ್ಮಕ್ಳದ್ದು ಸ್ವಲ್ಪ ಪ್ರಾಬ್ಲಮ್ಸ್ ಇರುತ್ತಲ್ವ, ಹಾಗಾಗಿ ನಿನ್ನೆ ಏನು ಮಾಡಿರಲಿಲ್ಲ. ಇವತ್ತೆಲ್ಲ ನೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಹಾಸಿಗೆ ಮೇಲೆ ಮತ್ತು ಸೋಫಾ ಇದನ್ನೆಲ್ಲ ಅದ್ರ ಬಟ್ಟೆಗಳನ್ನೆಲ್ಲ ತೆಗೆದು ಬೇರೆದಾಕಿ ಎಲ್ಲನೂ ಒಗೆದು ಎಲ್ಲ ಕ್ಲೀನ್ ಮಾಡಿ ಸಾಯಂಕಾಲದ ಮೇಲೇ ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ಸುಮ್ಮನಾದೆ. ಇವತ್ತಿಗೆ ನನ್ನ ಅಲ್ಲ ನಿನ್ನೆಗೆ ನನ್ನ ಇದೆಲ್ಲ ಕ್ಲಿಯರ್ ಆಯಿತು. ಹಾಗಾಗಿ ಇವತ್ತು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ನೀಟಾಗಿ ಪೂಜೆ ಮಾಡ್ತಾಯಿದ್ದೀನಿ. ಗೌರಿ ಹಬ್ಬ ಮಾಡಬೇಕಾದ್ರೆ ಮತ್ತು ಗಂಗೆ ಪೂಜೆ ಮಾಡಬೇಕಾದ್ರೆ ನಾಗರು ಮಾಡಬೇಕಾದ್ರೆ ತುಂಬಾ ಮಡಿಯಿಂದ ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಆದಷ್ಟು ಮಡಿಯಿಂದ <laughs> ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ ಎಷ್ಟಾಗುತ್ತೋ ಅಷ್ಟೂ. ಹಾಗಾಗಿ ಮನೆಯೆಲ್ಲ ನೀಟಾಗಿ ಗಂಜಲ ಹಾಕಿ ಎಲ್ಲ ಒರೆಸಿ ನೀಟಾಗಿ ಎಲ್ಲ ಮನೆ ಕ್ಲೀನ್ ಮಾಡಾಗಿದೆ. ಆ ದೇವ್ರ ಸಾಮಾನು ಸುಧಾ ನೆನ್ನೇನೋ ತೊಳ್ಕೊಳ್ಳೋದಕ್ಕಾಗಿರಲಿಲ್ಲ. ಮತ್ತು ಇವತ್ತು ಬೇರೆ ನಂದೀಶ್ ಅವ್ರಿಗೆ ಟ್ಯಾಕ್ಟ್ರ್ ಕೆಲಸ ಬೇರೆ ಇವತ್ತೇ ಇತ್ತು, ಅವರು ಟ್ಯಾಕ್ಟ್ರಿಗೆ ಹೋದರು. ಹಾಗಾಗಿ ಆ ಕೆಲಸನೂ ಸ್ವಲ್ಪ ಬೇರೆ ನಮ್ಮ ಮೇಲೆ ಇದೆ ಅಲ್ವ, ಹಾಗಾಗಿ ಸ್ವಲ್ಪ ಹಿಂಸೆ ಆಯಿತು ಇವತ್ತು ಕೆಲಸ ಮಾಡೋದಕ್ಕೆ. ಪರವಾಗಿಲ್ಲ, ಸಾಯಂಕಾಲದ ಮೇಲೇ ಪೂಜೆ ಮಾಡೋಣ, ಇವತ್ತೇನು ಬರೀ ಗೌರಮ್ಮನ ಕೂರಿಸಿ ಪೂಜೆ ಮಾಡೋದಲ್ವ ಅಂತ ಅಂದ್ಬಿಟ್ಟು ಇವತ್ತೇನೆ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಮಾಡಬೇಕಾಗಿತ್ತು, ಹೇಳಿದ್ನಲ್ಲ ನನ್ನ ಮನೇನು ಕ್ಲೀನ್ ಮಾಡದೆ ಇದ್ದಿದ್ದರಿಂದ ಆದಷ್ಟು ಮಡಿಯಿಂದ ಮಾಡಬೇಕು ಅಂತ ಹೇಳಿ ಪರವಾಗಿಲ್ಲ ಸಾಯಂಕಾಲದ ಮೇಲೇ ಗಂಗೆ ಗೌರಿ ಪೂಜೆ ಮಾಡೋಣ ಅಂತ ಹೇಳಿ ಸುಮ್ಮನಾದೆ. ಈ ಒಂದು ವಿಡಿಯೋಸ್ ಮಾಡೋದಕ್ಕೆ ನಂಗೆ ತುಂಬಾ ಖುಷಿ. ಯಾಕೆ ಅಂತ ಹೇಳಿದ್ರೆ, ನಾನು ಇವತ್ತಿಗೆ ಆ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿ ಒಂದು ವರ್ಷ ಆಗಿದೆ. ನಾನು ಫಸ್ಟ್ ಟೈಮು ವಿಡಿಯೋ ಅಪ್ಲೋಡ್ ಮಾಡಿದ್ದು ಬಂದು ಅಂದರೆ ಒಂದು ಲಾಂಗ್ ವಿಡಿಯೋ ಅಂತ ಪೋಸ್ಟ್ ಮಾಡಿದ್ದೇನೆ, ನಮ್ಮ ಮನೆಯ ಗೌರಿ ಗಣೇಶ ಹಬ್ಬದ ವಿಡಿಯೋನ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡಿದ್ದು. ಆದರೆ ನನ್ನ ನನಗೆ ಆವಾಗ ನಿಜವಾಗ್ಲೂ ಯೂಟ್ಯೂಬು ಚಾನಲ್ ಓಪನ್ ಮಾಡ್ತಾಯಿದ್ದೀನಿ ಅಷ್ಟೇ ಗೊತ್ತಿದ್ದಿದ್ದು. ಅದ್ರ ಹಿಂದೆ ಎಷ್ಟು ಶ್ರಮ ಇದೆ, ನಾನು ಯಾವ ರೀತಿ ಮಾಡ್ತೀನಿ ಅದ್ರ ಬಗ್ಗೆ ಏನೂ ನಾನು ತಿಳ್ಕೊಂಡಿರಲಿಲ್ಲ. ಅದನ್ನು ಯಾವ ರೀತಿ ಮಾಡ್ತೀನಿ ಅಂತಲೂ ನಿಜ ನನಗೆ, ನಾನು ಹೇಳಲಿಲ್ವ ನಾನು ಇಷ್ಟೊಂದೆಲ್ಲ ಕಲ್ತ್ಕೊಂಡಿರ್ತೀನಿ, ನಾನು ಕಲ್ತ್ಕೋತೀನಿ ಅಂತಲೂ ನನಗೆ ಗೊತ್ತಿರಲಿಲ್ಲ. ನನ್ನ ನಾನು ಇಷ್ಟೊಂದೆಲ್ಲ ಕಲ್ತ್ಕೊಳ್ಳೋದಕ್ಕೆ ನನ್ನ ಫ್ರೆಂಡೊಬ್ಬರು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ನನಗೆ ತಮ್ನೇಲ್ ಹಾಕೋದಾಗಿರ್ಬೋದು, ಯಾವ ರೀತಿ ನಾನು ವೀಡಿಯೋ ಎಡಿಟ್ ಮಾಡಬೇಕು ಏನು ಪ್ರತಿಯೊಂದೂ ಹೇಳ್ಕೊಟ್ಟಿದ್ದಾರೆ. ನಾನು ಅವ್ರಿಗೆ ಈ ವಿಡಿಯೋ ಮುಖಾಂತರ ತುಂಬಾ ಥ್ಯಾಂಕ್ಸ್ನ ಹೇಳ್ತೀನಿ. ಯಾಕಂದರೆ ತಮ್ನೇಲ್ ಹಾಕಬೇಕು, ಒಂದು ವೀಡಿಯೋಸ್ನ ನೋಡಬೇಕು ಜನ ಅಂತಂದರೆ ತಮ್ನೇಲು ಮೇಲೆ ಕೆಲವೊಬ್ರಿಗೆ ತಮ್ನೇಲ್ ನೋಡಿ ವೀಡಿಯೋಸ್ನ ನೋಡಬೇಕು ಅಂತ ಅನಿಸುತ್ತೆ. ಅದೆಲ್ಲ ಹಾಕೋದು ಯಾವ ರೀತಿ ಏನು ಅಂತ ನನಗೇನೂ ಗೊತ್ತಿರಲಿಲ್ಲ. ನನಗೆ ನಿಜ ಅನಿಸುತ್ತೆ, ಏನೂ ಗೊತ್ತಿಲ್ಲದೆ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿಬಿಟ್ಟೆ. ನಾನು ಮಾಡ್ತೀನಾ ಇಲ್ಲ ಇಷ್ಟಕ್ಕೆ ಸ್ಟಾಪ್ ಮಾಡಬೇಕು ಅಂತಲೂ ಸುಧಾ ನಾನು ಯೋಚನೆನ ಮಾಡಿದ್ದೀನಿ. ನನ್ನ ಕೈಲಿ ಇದಾಗಲ್ಲ, ಯಾಕಂದರೆ ಏನೂ ಗೊತ್ತಿಲ್ಲದೇ ಸ್ಟಾರ್ಟ್ ಮಾಡಬೇಕು ಅಂದರೆ ವೀಡಿಯೋಸ್ನ ಬೇರೆಯವ್ರ ವೀಡಿಯೋಸ್ನ ನೋಡಿ ನಾನು ಖುಷಿಯಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕಂತ ಮಾಡಿಬಿಟ್ಟೆ. ಆದರೆ ಅದ್ರ ಬಗ್ಗೆ ಏನೂ ತಿಳ್ಕೊಳ್ದೆ ನಾನು ಸ್ವಲ್ಪ ದುಡುಕ್ಬಿಟ್ನೇನೋ ಅಂತ ಅನ್ನಿಸ್ತಿತ್ತು. ಆದರೆ ಇವಾಗ ನನಗೆ ಆ ರೀತಿ ಅನ್ನಿಸ್ತಾ ಇಲ್ಲ. ಇವಾಗ ಒಂದು ವ್ಲಾಗ್ನ ಮಾಡೋದಕ್ಕೆ ಏನೆಲ್ಲ ತಿಳ್ಕೊಬೇಕು ಅಷ್ಟನ್ನೆಲ್ಲ ನನ್ನ ನನಗೆ ಗೊತ್ತಿರುವಷ್ಟು ಮಟ್ಟಿಗೆ ತಿಳ್ಕೊಂಡಿದ್ದೀನಿ. ಒಂದು ತಮ್ನೇಲ್ ಹಾಕೋದಾಗಿರ್ಬೋದು, ಮತ್ತು ವೀಡಿಯೋ ಎಡಿಟ್ ಮಾಡೋದಾಗಿರ್ಬೋದು, ಪ್ರತಿಯೊಂದನ್ನು ತಿಳ್ಕೊಂಡಿದ್ದೀನಿ. ಇದೇ ಒಂದು ವರ್ಷದಿಂದ ನಾನು ವೀಡಿಯೋಸ್ ಮಾಡಬೇಕಾದ್ರೆ ನಾನು ಇಷ್ಟೊಂದು ಇಷ್ಟೊಂದು ಚೆನ್ನಾಗಿ ನಂಗೆ ಮಾತಾಡೋದಕ್ಕೂ ಬರ್ತಿರ್ಲಿಲ್ಲ. ಕ್ಯಾಮ್ರಾ ಇಟ್ಕೊಂಡು ಸ್ವಲ್ಪ ಭಯ ಆಗ್ತಿತ್ತು. ಮತ್ತು ವಾಯ್ಸ್ ಓವರ್ ಕೊಡಬೇಕಾದ್ರೆ ನನಗೆ ತುಂಬಾ ಭಯ, ಯಾವ ರೀತಿ ಏನು ಅಂತ. ಯಾಕಂದರೆ ಏನೂ ಗೊತ್ತಿಲ್ಲದೇನೆ ಇವಾಗ ಎಷ್ಟೊಂದು ಜನ ನೋಡ್ತಾರೆ, ಅದರಲ್ಲಿ ನಾವೊಂದು ವೀಡಿಯೋಸ್ನ ಮಾಡಾಕ್ತೀವಿ ಅಂದರೆ ಎಷ್ಟು ಭಯ ಆಗುತ್ತೆ ಅಲ್ವಾ? ನನಗೂ ಅದೇ ರೀತಿ ಭಯ ಆಗಿತ್ತು. ಇವಾಗ ಒಂದು ವರ್ಷಕ್ಕೆ ಪರವಾಗಿಲ್ಲ, ನಾನು ಸ್ವಲ್ಪ ಕ್ಯಾಮ್ರಾ ಇಟ್ಕೊಂಡು ಫೇಸ್ ಮಾಡ್ತೀನಿ, ಮಾತಾಡ್ತೀನಿ, ಪರವಾಗಿಲ್ಲ. ಇವಾಗ ಇಷ್ಟೊಂದು ಧೈರ್ಯ ಬಂದಿದೆ ಅಲ್ವಾ ನನಗೂ ಅಂತ ಅನಿಸುತ್ತೆ. ಆ ವ್ಲಾಗ್ ನೋಡಬೇಕಂದ್ರೆ ನಿಜ ನನಗೆ ನಗು ಬರುತ್ತೆ, ನಾನೇನು ಈ ರೀತಿ ಮಾತಾಡ್ತಾ ಇರೋದು ಅಂತ ಹೇಳ್ಬಿಟ್ಟು. ನಿಮಗೂ ಯಾರಿಗಾದ್ರೂ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದಾಗ ಈ ರೀತಿ ಅನುಭವ ಆಗಿದೆಯಾ ಅಂತ ನನಗೂ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿಗೆ ಒಂದು ವರ್ಷ ಆಯಿತು ನನ್ನ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಇದೆ. ನೋಡೋಣ, ನನ್ನ ಒಂದು ಚಾನಲ್ ಓಪನ್ ಮಾಡಿದಾಗ ನಾನು ಈ ರೀತಿ ಇಷ್ಟು ಥರ ವೀಡಿಯೋಸ್ನ ಮಾಡಾಕಬೇಕು ಅಂತ ಅಂದ್ಕೊಂಡಿದ್ದೆ. ಅದನ್ನು ಇಲ್ಲಿವರೆಗೂ ಫಿಲ್ ಫುಲ್ ಮಾಡೋದಕ್ಕೆ ಆಗಿಲ್ಲ. ನೋಡೋಣ, ಆದಷ್ಟು ಬೇಗ ಅದನ್ನೆಲ್ಲ ವೀಡಿಯೋಸ್ನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ, ಯಾವಾಗ ಯಾವಾಗ ಆಗುತ್ತೆ ಅಂತ ಹೇಳ್ಬಿಟ್ಟು. ನನ್ನ ಚಾನಲ್ಲು ಅಷ್ಟೊಂದೇನು ಗ್ರೋತ್ ಆಗದೆ ಇದ್ರೂ ಪರವಾಗಿಲ್ಲ, ತಕ್ಕ ಮಟ್ಟಿಗೆ ಅಂದರೆ ಎಲ್ಲ ಕಲ್ತ್ಕೊಂಡು ಮಾಡಿದರೆ ಬೇಗ ಗ್ರೋತ್ ಆಗ್ತಿತ್ತೇನೋ ಅಂತ ನನಗೆ ಅನ್ನಿಸ್ತು. ನನಗೇನು ಅಷ್ಟು ಗೊತ್ತಿರಲಿಲ್ಲ, ಯಾವ ಎಷ್ಟು ಮಟ್ಟಿಗೆ ನನಗೇನು ಗೊತ್ತಿರಲಿಲ್ಲ ಅಂದರೆ ಡ್ರೈ ಪೋಡ್ನ ತೊಗೊಂಡೆ, ಆದರೆ ಅದನ್ನು ಹೆಂಗೆ ಇಟ್ಕೊಂಡು ವೀಡಿಯೋ ಮಾಡಬೇಕಂತನೂ ನಿಜ ನನಗೆ ಗೊತ್ತಿರಲಿಲ್ಲ. ನಾನು ಹೇಳಿಲ್ವ, ಇವಾಗ ನನಗೆ ಅನಿಸುತ್ತೆ, ಅಯ್ಯೋ ಈ ರೀತಿ ಎಲ್ಲ ಮಾಡಿದ್ದೀನಲ್ಲ, ಇಷ್ಟೊಂದೆಲ್ಲ ಎಡವಟ್ಟುಗಳನ್ನು ಮಾಡಿಕೊಂಡು ನಾನು ವೀಡಿಯೋಸ್ ಮಾಡಿದ್ದೀನಲ್ವ ಅಂತ ಹೇಳ್ಬಿಟ್ಟು. ಇವಾಗ ಪರವಾಗಿಲ್ಲ, ಒಂದು ತಕ್ಕ ಮಟ್ಟಿಗೆ ಕಲ್ತ್ಕೊಂಡಿದ್ದೀನಿ ಅಂತ ಹೇಳಿದ್ನಲ್ವ. ಹಾಗಾಗಿ ಇವತ್ತಿಗೆ ನನ್ನ ಚಾನಲ್ನ ಓಪನ್ ಮಾಡಿ ಒಂದು ವರ್ಷ ಆಯಿತು. ಸಿಕ್ಕಾಪಟ್ಟೆ ಖುಷಿ ಇದೆ ನನಗಂತೂ. ಇವಾಗಲೂ ಸಪೋರ್ಟ್ ಮಾಡ್ತಾ ಇದ್ದೀರಾ, ಇನ್ನೂ ಜಾಸ್ತಿ ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬಾ ಧನ್ಯವಾದಗಳು. ದೇವ್ರ ಮನೆಯನ್ನು ಕ್ಲೀನ್ ಮಾಡಿರಲಿಲ್ಲ ಇವತ್ತು ಎಲ್ಲ, ಅಂದರೆ ಸೋಮವಾರ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಅಷ್ಟೊಂದೇನು ಗಲೀಜಾಗಿರಲ್ಲ ನಮ್ಮ ಮನೇಲಂತೂ. ರಕ್ಷಿ ಹೋದರೆ ಅಷ್ಟೇನೇನೆ ಸ್ವಲ್ಪ ಗಲೀಜಾಗುತ್ತೆ, ಯಾಕಂದ್ರೆ ಅವ್ನು ಎಣ್ಣೆ ಜಾಸ್ತಿ ಬಿಟ್ಬಿಡೋದು ಈ ರೀತಿ ಮಾಡ್ತಾನೆ, ಮತ್ತು ರಂಗೋಲಿ ಎಲ್ಲ ಅಳಿಸ್ಬಿಡೋದು ಈ ರೀತಿ ಮಾಡ್ತಾನೆ. ಇವಾಗ ಸದ್ಯಕ್ಕೆ ಏನೂ ಇಲ್ಲ. ದೇವ್ರ ಮನೆಲ್ಲ ದೇವ್ರ ಸಾಮಾನು ತೊಳ್ಕೊಂಡು ಬೇಗ ಬೇಗ ಪೂಜೆ ಮಾಡಬೇಕು. ಟೈಮು ನಾಲ್ಕು ಗಂಟೆ ನಾಲ್ಕೂವರೆನೇ ಆಗಿಬಿಟ್ಟಿದೆ. ಬನ್ನಿ ಫಸ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡ್ತೀನಿ. ಇವಾಗ ದೇವ್ರ ಮನೆ ಕ್ಲೀನ್ ಮಾಡಬೇಕಲ್ವ, ಹಾಗಾಗಿ ಡ್ರೆಸ್ ಹಾಕ್ಕೊಂಡಿದ್ದೀನಿ ಫಸ್ಟು.
ದೇವ್ರ ಮನೆ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಸ್ಯಾರಿ ಹಾಕ್ಕೊಂಡು ಪೂಜೆ ಮಾಡೋಣ ಅಂತ ಹೇಳಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಆಮೇಲೆ ನಿಮ್ಮ ಜೊತೆಗೆ ಸಿಗ್ತೀನಿ.
ನೋಡಿ, ಸಿಂಪಲ್ಲಾಗಿ ಗೌರಮ್ಮನ ಫಸ್ಟು ಗೌರಮ್ಮನ ಕೂರಿಸ್ಬೇಕಲ್ವ, ಆವತ್ತೊಂದು ದಿನ ನಾನು ಗೌರಮ್ಮನ ಕೂರಿಸಿ ಸಾಯಂಕಾಲದ ಮೇಲೆ ಈ ರೀತಿ ಸಿಂಪಲ್ಲಾಗಿ ಪೂಜೆನ ಮಾಡಿದ್ದೆ. ನಮ್ಮ ಕಡೆ ಎಲ್ಲ ಮರನ ಹೊಸ ಮರನೂ ತೊಗೊಂಬಂದು ಸಾರಿಸ್ಬೋದು, ಇಲ್ಲಾಂದರೆ ಮನೇಲಿ ಯಾವ ಮರ ಇರುತ್ತೋ ಆ ಮರನ ಹೊಸ್ದಾಗಿ ಸಾರಿಸಿ ಅದಕ್ಕೆ ಹಣ್ಣು ಕಾಯಿ ಎಲ್ಲ ಇಟ್ಟು ಪೂಜೆನ ಮಾಡ್ತೀವಿ. ಸಿಂಪಲ್ಲಾಗಿತ್ತು ಪೂಜೆ ಅಂತೂ.
ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡ್ಬಿಟ್ಟೆ, ಯಾಕಂದರೆ ಬೆಳಗ್ಗೆಯಿಂದ <clears throat> ಒಂದು ಸ್ವಲ್ಪನೂ ರೆಸ್ಟ್ ಇರಲಿಲ್ಲ ಅಲ್ವಾ, ಅದು ಇದು ಕೆಲಸ ಅಂತ ಇದ್ದೇ ಇತ್ತು. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಉಪವಾಸ ಇದ್ದಾಗ ನನಗೇನಾಗುತ್ತೆ ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಎನರ್ಜೆಟಿಕ್ಕಾಗಿ ಕೆಲಸ ಮಾಡಿಬಿಡ್ತೀನಿ. ಸಾಯಂಕಾಲ ಆದಮೇಲೆ ಸ್ವಲ್ಪ ಜಾಸ್ತಿನೇ ಸುಸ್ತಾಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇವಾಗ ಟೈಮ್ ಬಂದು ಒಂಬತ್ತು ಗಂಟೆ. ಒಂದು ಯಾವುದೋ ಮೂವಿ ಹಾಕಿದ್ರು, ಇಂಟ್ರೆಸ್ಟಾಗಿತ್ತು. <laughs> ನಾನು ನಮ್ಮ ಮನೆಯವರು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಮೂವಿ ನೋಡೋಣ ಅಂತ ಹೇಳಿ ನೋಡ್ತಾಯಿದ್ವಿ. ಇವಾಗ ಅಡುಗೆ ಮನೆಗೆ ಬಂದೆ, ಏನು ಅಡುಗೆ ಮಾಡೋದು ಅಂತ ಹೇಳಿ. ಮಧ್ಯಾಹ್ನನೇ ನಾನು ಮೂಲಂಗಿ ಸಾಂಬಾರು ಮಾಡಿ ಇಟ್ಟಿದ್ದೆ. ಮತ್ತು ರೈಸ್ ಇದೆ, ನೋಡೋಣ ಅದೇ ಸಾಕಾಗುತ್ತಾ ಏನೋ ಅಂತ ಹೇಳಿಬಿಟ್ಟು. ರೈಸು ಸಾಕಾಗಿಲ್ಲ ಅಂದರೆ ಒಂದು ಸ್ವಲ್ಪ ರೈಸ್ ಮಾಡ್ಕೊಂಡ್ರೆ ಆಯಿತು, ಮುದ್ದೆ <clears throat> ಮಾಡಬೇಕು. ಏನಪ್ಪ ಅಂದರೆ ಇದು ಇವಾಗಲೇ ಸ್ನಾನ ಎಲ್ಲ ಮಾಡಿದ್ದೆ ಅಲ್ವಾ, ಸ್ನಾನ ಎಲ್ಲ ಆಗಿತ್ತಲ್ಲ, ಮಡಿಯಾಗಿ ಚಿಗ್ಲಿ ಮತ್ತು ಅಕ್ಕಿ ಎರಡು ತಂಬಿಟ್ಟು ಮಾಡಿ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸಕ್ಕಿ ತಂಬಿಟ್ಟು ಮತ್ತು ಚಿಗ್ಲಿ ತಂಬಿಟ್ಟು ಎರಡನ್ನೂ ಮಾಡ್ಕೋಬೇಕು ಗಂಗಮ್ಮನ ಮಾಡೋದಕ್ಕೆ. ಈಗ ನಮ್ಮ ಮನೆಯವರು ಏಳುವರೆ ಏಳು ಮುಕ್ಕಾಲು ಅನಿಸುತ್ತೆ ಅವಾಗ ಹೋಗಿ ಅಂಗಡೀಲಿ ಕೇಳಿದ್ದಾರೆ. ಸಾಯಂಕಾಲದ ಮೇಲೆ ನಾವು ಎಳ್ಳನ್ನ ಅಂಗಡೀಲಿ ಕೊಡೋದಿಲ್ಲ ವ್ಯಾಪಾರಕ್ಕೆ ಅಂತ ಹೇಳ್ಬಿಟ್ಟು ಅವ್ರು ಎಳ್ಳನ್ನು ಕೊಟ್ಟಿಲ್ಲ. ನನಗೂ ಮರ್ತೋಯ್ತು, ಬೇಗನೆ ಹೇಳಬೇಕು ಅಂತ ಅಂದ್ಕೊಂಡೆ. ಅವರು ಬಂದು ಅವ್ರು ಇವತ್ತು ಹಾಲು ಕರ್ದು ಹಾಕಿದ್ರು. ಅವರೇ ನೆನ್ನೆ ಹೋಗಿ ಅಲ್ಲಿ ಹಾಲು ಕರ್ದು ಹಾಕಿ ಬಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಯಿದ್ರ. ಆಮೇಲೆ ಹೋಗಿ ನಾನು ತೊಗೊಂಬರ್ತೀನಿ ಬಿಡು ಅಂತ ಅಂದರು. ನನಗೂ ಮರ್ತೋಯ್ತು, ಸಾಯಂಕಾಲದ ಮೇಲೆ ಅವ್ರು ಕೊಡಲ್ಲ ಅಂತ ಹೇಳ್ಬಿಟ್ಟು. ಇವಾಗ ನೋಡಿದ್ರೆ ಅವ್ರು ಕೊಡಲ್ಲ ಅಂತಂದ್ರೆ ಅದೊಂದು ಕೆಲಸ ಪೆಂಡಿಂಗ್ ಆಯಿತು. ಬೆಳಗ್ಗೆಗೆ ನಾನು ಯಾವಾಗ ಅದನ್ನೆಲ್ಲ ಮಾಡಿಕೊಂಡು ಗಣೇಶನ ಕೂರಿಸಿ ಪೂಜೆ ಮಾಡ್ತೀನೋ ನಿಜ ಒಂದೂ ಗೊತ್ತಿಲ್ಲ. ಅದಕ್ಕೆ ಕೊನೆ ಪಕ್ಷ ಇವಾಗ ಕಡುಬುಗಾದರೂ ಒಳಗಡೆ ಹೂರ್ಣನೆಲ್ಲ ರೆಡಿ ಮಾಡಿ ಇಟ್ಕೊಂಬಿಡೋಣ ಅಂತ. ಯಾಕಂದರೆ ಬೆಳಗ್ಗೆಗೂ ಎದ್ದು ಮತ್ತೆ ಮನೆಯೆಲ್ಲ ಒರೆಸಿ ಬಾಗಿಲು ತೊಳೆದು ನಾವು ಸ್ನಾನ ಮಾಡಿ ಮತ್ತೆ ದೇವ್ರನ್ನ ಕೂರಿಸಿ ಪೂಜೆ ಮಾಡೋಷ್ಟರಲ್ಲಿ ಟೈಮ್ ಆಗಿಬಿಡುತ್ತೆ. ಹೊಲ್ದ ಹತ್ರ ಗಂಗೆ ಪೂಜೆ ಮಾಡಬೇಕಲ್ವ, ಮತ್ತು ತನಿ ಎರಿಯೋದಕ್ಕೂ ಬೇರೆ ಹೋಗಬೇಕು. ನೋಡೋಣ ಯಾವ ರೀತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಮುದ್ದೆ ಒಂದು ಮಾಡಬೇಕು. ಅದಕ್ಕೆ ಇನ್ನೇನು ಕೆಲಸ ಇಲ್ಲ ಅಲ್ವಾ, ಆಲ್ಮೋಸ್ಟ್ ಎಲ್ಲ ಕೆಲಸ ಆಗಿದೆ. ಹಾಗಾಗಿ ಏನು ಕೆಲಸ ಪೆಂಡಿಂಗ್ ಇದೆ ಅಂದರೆ ವೀಡಿಯೋನ ಎಡಿಟ್ ಮಾಡೋದು ತುಂಬ ದಿನಗಳಾಗ್ಬಿಟ್ಟಿದೆ. ನಾನು ಅಮ್ಮನ ಮನೆಯಿಂದ ಬಂದಮೇಲೂ ಸುಧಾ ವೀಡಿಯೋಸ್ನ ಮಾಡೋದಕ್ಕೆ ಆಗ್ತಾನೇ ಇಲ್ಲ. ಅಮ್ಮನ ಮನೆಯಿಂದ ಬಂದಮೇಲೆ ನನಗೆ ಹುಷಾರಿರಲಿಲ್ಲ. ಯಾಕಂದರೆ ಹಬ್ಬ ಹಬ್ಬ ಆಗಿದ್ದಿಂದಲೇ ನಾಮಕರಣ ಎಲ್ಲ ಹಿಂಗೆ ಆಗ್ಬಿಡ್ತು. ನನಗೆ ಹುಷಾರಿಲ್ಲದೆ ಇದ್ದಿದ್ದ ಕಾರಣದಿಂದ ನಾನು ವೀಡಿಯೋನ ಎಡಿಟ್ ಮಾಡೋಕ್ಕೆ ಇಲ್ಲ. ತುಂಬ ಹಳೆ ವೀಡಿಯೋಸ್ ಆಗಿಬಿಟ್ಟಿದೆ. ಆದಷ್ಟು ಬೇಗ ವೀಡಿಯೋನ ಇವತ್ತು ಎಡಿಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಅದೂ ಆಗುತ್ತಾ ಏನು ಅಂತ ಹೇಳ್ಬಿಟ್ಟು. ಆದರೆ ಇವತ್ತಾದ್ರೂ ವೀಡಿಯೋನ ಎಡಿಟ್ ಮಾಡಿ <clears throat> ಮತ್ತೆ ವೀಡಿಯೋ ಹಾಕೋದಕ್ಕೆ ಸ್ಟಾರ್ಟ್ ಮಾಡಬೇಕು.
ಇವಾಗ ಹೂರ್ಣಕ್ಕೆ ಒಂದು ಸ್ವಲ್ಪ ಹುರ್ಗಡ್ಲೆ ಎಲ್ಲ ಪುಡಿ ಮಾಡಿ ಅದನ್ನು ಒಳಗಡೆ ಹೂರ್ಣ ಅಂದರೆ ಕಡುಬು ಮಾಡೋದಕ್ಕೆ ಒಳಗಡೆದನ್ನು ಹೂರ್ಣ ತುಂಬ್ತೀವಲ್ಲ ಅದನ್ನೆಲ್ಲ ನೀಟಾಗಿ ಇವಾಗಲೇ ರೆಡಿ ಮಾಡಿ ಇಟ್ಬಿಡೋಣ ಅಂತ ಹೇಳಿ ಅನ್ಕೋತಾ ಇದ್ದೀನಿ. ಅದನ್ನು ಮಾಡಿ ಇಟ್ಬಿಟ್ರೆ ಬೆಳಗ್ಗೆಗೆ ತಿಂಡಿ ಮಾಡಿಬಿಟ್ಟು ಜೊತೆಲೇ ಮುದ್ದೆ ಮಾಡಿಕೊಂಡು ಕಡುಬನ್ನ ನೈವೇದ್ಯಕ್ಕೇನೆ ಮಾಡಿಬಿಡೋಣ ಬೇಗನೇ ಅಂತ. ಇಲ್ಲ ಅಂದರೆ ನೋಡೋಣ ಹೆಂಗಾಗುತ್ತೆ ಅಂತ. ಇಲ್ಲ ಫಸ್ಟ್ ಗಣೇಶನ ಕೂರಿಸ್ಬಿಟ್ಟು ಏನಾದರೂ ಸದ್ಯಕ್ಕೆ ಅರ್ಜೆಂಟಿಗೆ ಏನಾಗುತ್ತೋ ಅದನ್ನ ನೈವೇದ್ಯ ಮಾಡಿಬಿಟ್ಟು ಆಮೇಲೆ ಏನಾದರೂ ಮಾಡೋದಾ ಏನು ಅಂತ ನನಗೂ ಇನ್ನೂ ಅಷ್ಟು ಐಡಿಯಾ ಇಲ್ಲ. ಯಾಕಂದರೆ ನಾನೇ ಒಂದು ಐಡಿಯಾ ಹಾಕ್ಕೊಂಡಿರ್ತೀನಿ, ಬೆಳಗ್ಗೆ ಎದ್ದ ತಕ್ಷಣ ಅದೆಲ್ಲ ಉಲ್ಟಾ ಪಲ್ಟಾ ಆಗಿಬಿಟ್ಟಿರುತ್ತೆ. ಹಾಗಾಗಿ ನೋಡೋಣ ಬೆಳಗ್ಗೆಗೆ ಏನಾದರೂ ಆದರೆ ಬೆಳಗ್ಗೆಗೆ ಮಾಡೋದು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ದೇವ್ರಿಗೆ ಏನಪ್ಪ ಅಂದರೆ ಪೂಜೆ ಎಲ್ಲ ಆದಮೇಲೆ ಆದರೂ ನೈವೇದ್ಯ ಮಾಡೋದಕ್ಕಾಗುತ್ತೆ, ನನಗೂ ಟೈಮ್ ಸೇವ್ ಆಗುತ್ತೆ ಬೆಳಗ್ಗೆಗಾದರೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಅದನ್ನೇ ಅಂತಿದ್ರು. ಬೆಳಗ್ಗೆಯಿಂದ ಉಪವಾಸ ಇದ್ದು ಅದು ಇದು ಕೆಲಸನೇ ಮಾಡ್ತಾಯಿದ್ಯಾ, ಇವಾಗೇನು ಬೇಡ ಬಿಡು ಬೆಳಗ್ಗೆಗೆ ಮಾಡ್ಕೊಂಡ್ರಾಯ್ತು ಅಂತ. ನೋಡೋಣ. ರಕ್ಷಿ ಪಾಪ ಬೆಳಗ್ಗೆಯಿಂದ ಗಣೇಶನ ಹತ್ರ ಅಲ್ಲಿ ಅವ್ನಿಗೆ ಮನೇಲಿ ಎಷ್ಟೇ ಗಣೇಶನ ಕೂರಿಸಿದ್ರು ಹೊರ್ಗಡೆ ಮಕ್ಕಳಿಗೆ ಹೊರ್ಗಡೆ ಗಣೇಶನ ಕೂರಿಸ್ತಾರಲ್ಲ, ಅಲ್ಲೇ ಅಲ್ಲಿ ಸಿಗುವಂಥ ಖುಷಿ ಮಜಾ ನಮ್ಮ ಮನೇಲಿ ಯಾವುದೇ ಕಾರಣಕ್ಕೂ ಸಿಗಲ್ಲ ಬಿಡಿ. ಅವನು ಬೆಳಗ್ಗೆಯಿಂದ ಓಡಾಡಿ ಓಡಾಡಿ ಸುಸ್ತಾಗಿ ಮಲ್ಕೊಬಿಟ್ಟಿದ್ದಾನೆ. ಅದಕ್ಕೆ ಇವಾಗ ಸ್ವಲ್ಪ ಕಡುಬುಗೆ ರೆಡಿ ಮಾಡಿಬಿಟ್ಟು ಮುದ್ದೆ ಮಾಡ್ಕೋಬೇಕು. ಹಂಗೇನೇನೆ ಮುದ್ದೆ ಒಂದು ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಏನೂ ಸ್ಪೆಷಲ್ ಮಾಡಿಲ್ಲ. ಯಾಕಂದರೆ ಸ್ಪೆಷಲ್ ಅಂದರೆ ಏನಾದರೂ ಸ್ವೀಟ್ ಮಾಡಬೇಕು. ನಾನು ಯಾಕೆ ಸ್ವೀಟ್ ಮಾಡಲ್ಲ ಅಂದರೆ ನಾನು ಉಪವಾಸ ಇರೋದ್ರಿಂದ ನಾನು ತಿಂದಿಲ್ಲ, ಮತ್ತು ನಾಳೆನೂ ಉಪವಾಸನೇ ಇರ್ತೀನಿ. ನಾಗರು ಮಾಡೋದ್ರಿಂದ ನಾಳೆನೂ ಉಪ ಉಪವಾಸ ಅಂದರೆ ಮಧ್ಯಾಹ್ನದ ಮೇಲೇ ನಾನು ಊಟ ಮಾಡೋದು. ಇವತ್ತು ಬೆಳಗ್ಗೆಯಿಂದನೂ ಸುಧಾ ನಾನೇನೂ ತಿಂದಿರಲಿಲ್ಲ. ನಮ್ಮ ಮನೇಲಿ ಹಬ್ಬದ ಅಡುಗೆ ಏನಾದರೂ ಸ್ವೀಟ್ ಮಾಡಿದ್ರೆ ನಾನಿರಬೇಕು, ಇಲ್ಲಾಂದರೆ ರಕ್ಷಿ ನಮ್ಮ ಅತ್ತೆ, ನಾವು ಮೂರು ಜನ ಇದ್ರೇ ಖಾಲಿ ಮಾಡೋದು. ನಮ್ಮ ಮನೆಯವ್ರಂತೂ ಯಾವುದೇ ಕಾರಣಕ್ಕೂ ಸ್ವೀಟನ್ನು ತಿನ್ನಲ್ಲ. ಅವ್ರಿಗೆ ಏನೇ ಹಬ್ಬ ಮಾಡಿದ್ರೂ ಸಾಯಂಕಾಲಕ್ಕೆ ಮುದ್ದೆನೇ ಮಾಡಿಕೊಡ್ಬೇಕು. ಹಾಗಾಗಿ ಏನನ್ನು ಮಾಡಿಲ್ಲ ಇವಾಗ ಹಬ್ಬದ ಅಡುಗೆ ಅಂತ ಏನು ಮಾಡಿಲ್ಲ. ಅವ್ರು ಮುದ್ದೆ ಒಂದು ಮಾಡಿಕೊಟ್ಬಿಡು ನನಗೆ ಸಾಕು ಅಂದರು. ಹಾಗಾಗಿ ಮಧ್ಯಾಹ್ನನೇ ನಾನು ಮೂಲಂಗಿ ಸಾಂಬಾರನ್ನ ಮಾಡಿದ್ದೆ, ಮಧ್ಯಾಹ್ನ ಊಟಕ್ಕೂ ಆಗುತ್ತೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಹಬ್ಬದ ಅಡುಗೆ ಅಂತ ಏನೂ ಮಾಡಿಲ್ಲ. ಬೆಳಗ್ಗೆಗಾದರೂ ತಿಂಡಿ ಮಾಡ್ತೀನಲ್ಲ, ಅವರೇ ಇರೋದು ತಿಂಡಿಗಾದ್ರೂ. ಅದಕ್ಕೆ ಬೆಳಗ್ಗೆಗೆ ಒಂದು ಸ್ವಲ್ಪನಾದ್ರೂ ದೇವ್ರು ದೇವರು ನೈವೇದ್ಯಕ್ಕೂ ಆಗುತ್ತೆ, ಮತ್ತು ತಿಂಡಿ ಜೊತೆಲೇ ಮಾಡಿಬಿಡೋಣ ಕಡುಬನ್ನ ಅಂತ ಅಂದ್ಕೊಂಡು ಇವಾಗಲೇ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಫಸ್ಟು ಕಡುಬುಗೆಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ಊಟ ಮಾಡ್ತೀನಿ. ಇನ್ನೂ ಮಡಿಯಾಗಿ ಇದ್ದೀನಲ್ವ ನಾನೇನು, ಇವಾಗ ಸಾಯಂಕಾಲ ಪೂಜೆ ಮಾಡಿದ್ದು, ಹಾಗಾಗಿ ಮಡಿಯಿಂದನೇ ಇದ್ದಾಗ ಮಾಡಿಟ್ಬಿಟ್ರೆ ಸರಿ. ಅದಕ್ಕೆ ಇವಾಗ ಹೂರ್ಣನ ಮಾಡಿಟ್ಬಿಟ್ಟು ಆಮೇಲೆ ಊಟಕ್ಕೆ ರೆಡಿ ಮಾಡ್ತೀನಿ. ಸ್ವಲ್ಪನೇ ಮಾಡಿಟ್ಟಿದ್ದೀನಿ, ಯಾಕಂದರೆ ಸ್ವೀಟು ಜಾಸ್ತಿ ನಮ್ಮ ಮನೇಲಿ ಹೇಳಿದ್ನಲ್ಲ ಆವಾಗಲೇ ಜಾಸ್ತಿ ಸ್ವೀಟ್ ತಿನ್ನಲ್ಲ, ಹಾಗಾಗಿ ಒಂದು ಸ್ವಲ್ಪ ಮಾಡಿ ಇಟ್ಟಿದ್ದೀನಿ. ಇದು ಕಾಯ್ದೆಲ್ಲ ನೀಟಾಗಿ ಅದ್ರ ಫ್ಲೇವರ್ನ ಬಿಟ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಬೆಳಗ್ಗೆಗೆ. ಇದ್ರ ಕೆಲಸ ಆಯಿತು. ಬೆಳಗ್ಗೆಗೆ ಏನಿದ್ರು ಬರೀ ಏನಪ್ಪ ಮುದ್ದೆನ ಮಾಡಿ ಕಡುಬನ್ನ ಮಾಡಿಕೊಂಡ್ರೆ ಆಯಿತು.
ಮುಗಿಸಿ ಸ್ವಲ್ಪ ವೀಡಿಯೋ ಎಡಿಟ್ ಮಾಡೋದಿತ್ತು. ಟೈಮ್ ಎಷ್ಟು ಅಂತ ಅಂದರೆ ಇವಾಗ ತೋರಿಸ್ತೀನಿ ರೀ. ಕಾಣಿಸ್ ಕಾಣಿಸ್ತಿಲ್ಲ ನಿಮಗೆ ಅನಿಸುತ್ತೆ, ಕಾಣಿಸ್ತಾ ಇಲ್ಲ. ಒಂದು ಇಪ್ಪತ್ತೆಂಟು ಮಧ್ಯರಾತ್ರಿ ಆಗಿದೆ. ನಮ್ಮ ಮನೆಯವರು ಆವಾಗಲೇ ಅಂತ ಅಂದರು, ಒಂದು ಹದಿನೈದು ದಿನ ಆಗಿದೆಯೇನೋ ನೀನು ವೀಡಿಯೋ ಎಡಿಟ್ ಮಾಡಿ, ಇವತ್ತು ಬೇಗ ಮಲ್ಕೊಳ್ಳಲ್ಲ ಬಿಡು ಅಂತ ಹೇಳ್ಬಿಟ್ಟು. ಆಗಲೇ ಒಂದೂವರೆ ಆಗಿದೆ. ಮತ್ತೆ ನಾನು ನೆಕ್ಸ್ಟ್ ಡೇ ಬೇಗನೆ ಎದ್ದೇಳಬೇಕು ಅಂದ್ಕೊಂಡಿದ್ದೀನಿ. ಕಣ್ಣೆಲ್ಲ ಉರಿತಾ ಇದೆ, ನಿದ್ದೆ ಇಲ್ಲ ಸರಿಯಾಗಿ. ಹಾಗಾಗಿ ಆ ಒಬ್ಬ ಈ ಒಬ್ಬ ಫಂಕ್ಷನ್ ಅಟೆಂಡ್ ಮಾಡೋದು, ಓಡಾಡೋದು ಇದ್ದೇ ಆಗಿಬಿಟ್ಟಿದೆ. ಹಾಗಾಗಿ ಇವತ್ತು ಇಲ್ಲ ನಾಳೆಯಿಂದ ವೀಡಿಯೋಸ್ ಅಪ್ಲೋಡ್ ಮಾಡಲೇಬೇಕು ಅಂತ ಹೇಳಿ ನಾನು ವೀಡಿಯೋನ ಇಷ್ಟೊತ್ತವರೆಗೂ ಎಡಿಟ್ ಮಾಡ್ತಾಯಿದ್ದೆ. ಇವಾಗ ಮಲ್ಕೊಳ್ಳೋಣ ಅಂತ ಹೋಗ್ತಾಯಿದ್ದೀನಿ. ಇನ್ನೂ ಒಂದು ಸ್ವಲ್ಪ ಹೊತ್ತು ಇಲ್ಲೇ ಇದ್ದರೆ ಇವಾಗ ನಮ್ಮ ಅತ್ತೆ ಇಲ್ಲ, ಅವ್ರೇನಾದರೂ ಇದ್ದಿದ್ದರೆ ಇಷ್ಟರಲ್ಲಿ ಇನ್ನೂ ಜಾಸ್ತಿನೇ ಬೈತಾಯಿದ್ರು. ನಾವು ನೋಡಿ ನನ್ನ ಕಣ್ಣೆಲ್ಲ ರೆಡ್ಡಿಗೆ ಆಗ್ತಾಯಿದೆ. ಯಾಕೆ ಇಷ್ಟೊಂದು ನಿದ್ದೆಗೆ ನಿದ್ದೆಗೆಡ್ತೀಯಾ, ಯಾಕೆ ಏನು ಅಂತ ಬೈತಾ ಇರ್ತಾರೆ. ನಮ್ಮ ಮನೆಯವರಾಗಿದ್ದಕ್ಕೆ ಏನೋ ಪರವಾಗಿಲ್ಲ ಹೋಗಲಿ ಬಿಡು, ಅವಳು ಆಲ್ರೆಡಿ ಒಂದು ಹದಿನೈದು ಇಪ್ಪತ್ತು ದಿನದಿಂದ ವೀಡಿಯೋ ಸರಿಯಾಗಿ ಹಾಕೋಕ್ಕಾಗ್ತಾ ಇಲ್ವಲ್ಲ ಅಂತ ಹೇಳಿ ಬಿಟ್ಟಿದ್ದಾರೆ. ಬೆಳಗ್ಗೆಯಿಂದನೂ ಸ್ಟ್ರೈನ್ ಆಗಿತ್ತಲ್ವ, ನನ್ನ ಕಣ್ಣು ನೋಡಿದ್ರೇ ಗೊತ್ತಾಗ್ತಾ ಇರುತ್ತೆ ನಿಮಗೆ ಎಷ್ಟು ಸ್ಟ್ರೈನ್ ಆಗಿದೆ ಅಂತ ಹೇಳ್ಬಿಟ್ಟು. ಕಣ್ಣಲ್ಲಿ ಅದು ನೀರು ಬರ್ತಾ ಇದೆ ನನಗೆ, ರೆಡ್ಡಿಗಾಗ್ಬಿಟ್ಟಿದೆ, ಕಣ್ಣೆಲ್ಲ ಉರಿತಾ ಇದೆ. ಜಾಸ್ತಿ ಹೊತ್ತು ಫೋನ್ ಹಿಡ್ಕೊಂಡು ಎಡಿಟ್ ಮಾಡ್ತಾ ಇರಬೇಕಲ್ವ, ಹಾಗಾಗಿ ಕಣ್ಣುರಿ ಜಾಸ್ತಿ ಆದರೆ ತಲೆನೋವು ಬಂದುಬಿಡುತ್ತೆ. ಸಾಕು ಇವತ್ತಿಗೆ ಇಷ್ಟೇ ಸಾಕು ಅಂಥೇಳಿ ವೀಡಿಯೋನ ಎಡಿಟ್ ಮಾಡಿ ಇಟ್ಟಿದ್ದೀನಿ, ನಾಳೆಗೆಲ್ಲ ಅಪ್ಲೋಡ್ ಮಾಡೋದಕ್ಕೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಡೇ ನಾನು ಯಾವ ರೀತಿ ಗಣೇಶ ಹಬ್ಬ ಮತ್ತು ಗಂಗೆ ಪೂಜೆ, ಅಲ್ಲ ಗೌರಿ ಪೂಜೆ ಎಲ್ಲ ಮಾಡ್ತೀನಿ, ಅಲ್ಲ ಗಂಗೆ ಪೂಜೆ <laughs> ಸಾರಿ ಗಂಗೆ ಪೂಜೆ ಎಲ್ಲ ಯಾವ ರೀತಿ ಮಾಡ್ತೀನಿ ಏನು ಅಂತ ನೆಕ್ಸ್ಟ್ ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ. ನಾನು ಆವಾಗಲೇ ಹೇಳಿದ್ನಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರೋರಿಗೆ ತುಂಬಾ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Love you all, bye bye, thanks for watching.